ಹಾಯ್ ಫ್ರೆಂಡ್ಸ್, ಮಲ್ಕೋಬೇಕು ನಂಗೆ ನಿದ್ದೆ ಬರ್ತದೆ. ಮದುವೆ ಗೊತ್ತಿಲ್ಲ ಕೊಡಿ.
ಯಾರ ಮದುವೆಗೆ ಹೋಗ್
ಅಲ್ಲಿ ಅಲ್ಲಿ ಹ್ಮ್. ಊಟ ಆಯ್ತಾ? ಚೆನ್ನಾಗಿರ? ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ತಗೊಳ್ಳಿ.
ಎಲ್ಲರಿಗೂ ನಮಸ್ಕಾರ. Welcome back to my channel DeepaKoshi Food Recipes and vlogs. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ಲಾಗ್ನ ನಾನು ಬೆಳಗ್ಗೆಯಿಂದನೇ ಶುರು ಮಾಡ್ಕೊಂಡಿದ್ದೀನಿ. ಇದು ಶನಿವಾರದ ಲಾಗ್ ಆಗಿರುತ್ತೆ. ಸೊ ಶುಕ್ರವಾರ ಪೂಜೆನ ಮಾಡೋದಕ್ಕಾಗಿರಲಿಲ್ಲ. ಸೊ ಶನಿವಾರ ಪೂಜೆ ಮಾಡೋಣ ಅಂತ ಅಂದ್ಕೊಂಡು ಬೇಗನೆ ಎದ್ದು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ನನ್ನ ಮಗಳು ಎದ್ದೇಳೋಷ್ಟ್ರೊಳಗಡೆ ನನ್ನ ಕೆಲಸ ಎಲ್ಲ ಮುಗಿಸ್ಕೋಬೇಕು ಅಂತ ಅಂದ್ಕೊಂಡೆ. ಸೊ ಅಷ್ಟರೊಳಗಡೆ ನನ್ನ ಮಗಳು ಎದ್ದಿದ್ಲು. ಇವತ್ತೇನಷ್ಟು ಕಿತಾಪತಿ ಎಲ್ಲ ಮಾಡಲಿಲ್ಲ, ನನ್ನ ಕೆಲಸ ಎಲ್ಲ ಮಾಡ್ಕೊಳ್ಳೋದಕ್ಕೆಲ್ಲ ಬಿಟ್ಲು, ಸುಮ್ಮನೆ ಆಟ ಆಡ್ಕೊಂಡಿದ್ಲು. ಸೊ ನಾನು ಮನೆಯೆಲ್ಲ ಒರೆಸ್ಕೊಂಡು ಪಾತ್ರೆ ಎಲ್ಲ ತೊಳ್ಕೊಂಡು ದೇವರು ಪೂಜೆಗೆ ಅಂತ ಹೇಳ್ಬಿಟ್ಟು ಹೂವು ಎಲ್ಲ ಕಿತ್ಕೊಂಡ್ಬಂದೆ. ಸೊ ಮನೆ ಹತ್ರನೇ ಹೂವು ಎಲ್ಲ ಸಿಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಮಾರ್ನಿಂಗ್ ಟೈಮೇ ಮೊಗ್ಗು ಥರ ಇರುತ್ತೆ. ಇನ್ನು ಬೆಳಗಿನ ಟೈಮು ತಿಂಡಿಗೆ ಅಂತ ಹೇಳ್ಬಿಟ್ಟು ನಾನೇನು ಮಾಡಿರಲಿಲ್ಲ. ಇವಾಗ ಧರ್ಮಸ್ಥಳ ಪಾದಯಾತ್ರೆಗಳು ಹೋಗ್ತಿದ್ದಾರೆ, ಸೊ ಅವ್ರಿಗೆ ಅಂತ ಅನುದಾನ ಮಾಡ್ತಾಯಿದ್ರು. ಅಲ್ಲಿಂದನೇ ತರ್ತೀನಿ ಅಂತ ಫೋನ್ ಮಾಡಿದರು. ಸೊ ಹಾಗಾಗಿ ಟಿಫನ್ ಏನೂ ಮಾಡೋದಿರಲಿಲ್ಲ.
ಎಷ್ಟೋ ಸಲ ಒಂದೊಂದು ತುತ್ತು ಅನ್ನಕ್ಕೂ ಕೂಡ ಕಷ್ಟಪಟ್ಟಿರ್ತೀವಿ. ಸೊ ಇರಲಿ ತೊಗೊಂಬನ್ನಿ ಅಂತ ಹೇಳಿದೆ.
ನಾನು ಅಷ್ಟರೊಳಗಡೆ ಪೂಜೆ ಎಲ್ಲ ಮುಗಿಸ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಒಂದು ಎಂಟು ಗಂಟೆ ಅಷ್ಟರೊಳಗಡೆ ನನ್ನ ಪೂಜೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡ್ರೆ ನನಗೆ ಆರಾಮ್ ಅನಿಸುತ್ತೆ ಅಂತ ಅಂದ್ಕೊಂಡು. ಇನ್ನು ನಮ್ಮನೆಯವರು ಅಲ್ಲಿಂದನೇ ಚಿತ್ರಾನ್ನ ಮತ್ತು ಮೊಸರನ್ನ ಎರಡೂ ತೊಗೊಂಬಂದಿದ್ರು. ಸೊ ನೋಡೋದಕ್ಕೆ ಚೆನ್ನಾಗಿತ್ತು, ಟೇಸ್ಟ್ ಹೇಗೆ ಅಂತ ಗೊತ್ತಾಗಲಿಲ್ಲ. ಆಮೇಲೆ ಕೊನೆಗೆ ತಿಂದಮೇಲೆ ಗೊತ್ತಾಯಿತು ಚೆನ್ನಾಗಿತ್ತು. ಇವ್ರಿಗೂ ಭಟ್ರುಗಳ ಕೈಯಲ್ಲಿ ಮಾಡಿಸಿರ್ಲಿಲ್ಲ, ಇವ್ರುಗಳೇ ಎಲ್ಲ ಸೇರಿಕೊಂಡು ಮಾಡಿದರು. ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಇನ್ನು ತಿಂಡಿಗೆ ಮೊಸರನ್ನ ಮತ್ತು ಚಿತ್ರಾನ್ನ ಇತ್ತು. ಸೊ ನನ್ನ ಮಗಳು ಚಿತ್ರಾನ್ನ ಬೇಡ, ನನಗೆ ಮೊಸರನ್ನ ಬೇಕು ಅಂತ ಇದ್ಲು. ಒಂದೇ ತಟ್ಟೆಗೆ ಹಾಕ್ಕೊಂಡು ಇಬ್ಬರು ಕೂಡ ತಿಂದ್ಕೊಂಡ್ವಿ. ಅವಳು ತಿನ್ನೋದು ಸ್ವಲ್ಪ ಲೇಟೇನೆ, ಸ್ವಲ್ಪ ಅಂತಂದರೆ ಒನ್ ಅವರ್ ಬೇಕಾಗುತ್ತೆ ಅವಳು ಸ್ವಲ್ಪ ಅನ್ನ ತಿನ್ನೋದಕ್ಕೇ. ನಾನು ಬೇಗ ಬೇಗ ಚಿತ್ರಾನ್ನ ಎಲ್ಲ ತಿನ್ಕೊಂಡು ಅವಳಿಗೆ ಸ್ವಲ್ಪ ಮೊಸರನ್ನ ತಿನ್ನಿಸ್ಕೊಟ್ಟೆ. ನನಗೂ ಸ್ನಾನ ಮಾಡಿಸಿ, ನನಗೂ ಇವಾಗಲೇ ಸ್ನಾನ ಮಾಡಿಸಿ ಅಂತ ಇದ್ಲು. ಇಲ್ಲ, ನಾನು ಅಂಗನವಾಡಿಯಿಂದ ಕರ್ಕೊಂಬಂದಮೇಲೆ ಸ್ನಾನ ಮಾಡಿಸ್ತೀನಪ್ಪ ಅಂತ ಹೇಳಿಬಿಟ್ಟು ತಿಂಡಿ ಎಲ್ಲ ತಿನ್ನಿಸ್ಕೊಂಡು ಅವಳನ್ನ ಅಂಗನವಾಡಿಗೆ ಕರ್ಕೊಂಡು ಹೋದೆ. ಸ್ವಲ್ಪ ಲೇಟೇ ಆಗಿತ್ತು ಇವತ್ತು ಅಂಗನವಾಡಿಗೆ ಕರ್ಕೊಂಡು ಹೋದಾಗ. ಅಲ್ಲಿ ಗೇಮ್ಸ್ ಆಡಿಸ್ತಾಯಿದ್ರು, ಅವಳು ಕೂಡ ಗೇಮ್ ಆಡಿದ್ಲು. ಬಕೆಟ್ ಒಳಗೆ ಬಾಲ್ ಹಾಕ್ಬಿಟ್ಟೆ ಅಂತ ಬಹಳ ಖುಷಿ ಪಟ್ಲು. ಅವಳು ಎದುರುಗಡೆ ಯಾರೂ ಅಳೋ ಹಾಗಿಲ್ಲ, ಅವಳು ಕೂಡ ಹತ್ಬಿಡ್ತಾಳೆ ಅಮ್ಮ ಬೇಕು ಅಂತ. ಸೊ ನಾನು ಬಂದುಬಿಟ್ಟೆ, ಅಳ್ತಾ ಇದ್ಲಂತೆ. ಆಮೇಲೆ ಮತ್ತೆ ಬಟ್ಟೆ ಎಲ್ಲ ವಾಶ್ ಮಾಡಿ ಹೋಗಿ ಅವಳನ್ನ ಕರ್ಕೊಂಬಂದೆ. ಶನಿವಾರ ಆಗಿರೋದ್ರಿಂದ ಬೇಗನೆ ಕಳಿಸಿದ್ರು, ಒಂದು ಗಂಟೆಗೇನೆ. ಅಂಗನವಾಡಿಯಲ್ಲಿ ಸ್ವಲ್ಪ ಚಿತ್ರಾನ್ನ ತಿಂದ್ಲು. ಅವಳಿಗೆ ಬೇರೆ ಎಲ್ಲದರಲ್ಲೂ ಆ್ಯಕ್ಟಿವಿಟಿ ಇದ್ದಾಳೆ. ಊಟ ತಿನ್ನೋದು ಅಂತ ಅಂದರೆ ಎಲ್ರಿಗಿಂತ ಲಾಸ್ಟು ಅವಳು. ಸೊ ಊಟ ತಿನ್ನಬೇಕಲ್ಲ ಅಂತ ಮನೆಯಲ್ಲಿ ಈ ರೀತಿ ನಾನು ಮಲಗಬೇಕು ಮಲಗಬೇಕು ಅಂತ ಮಲ್ಕೊತ ಇದ್ಲು.
ನಿದ್ದೆ ಬರ್ತಾವೆ.
ಓ, ನಿಮ್ಮದು ನಾಟಕ ನಮಗೆ ಗೊತ್ತಾಯ್ತು, ಎದ್ದೇಳಿ ಮೇಲೆ.
ಇನ್ನು ಮಧ್ಯಾಹ್ನ ಊಟಕ್ಕೆ ಸಾಂಬಾರು ಏನು ಮಾಡೋ ಹಾಗಿರಲಿಲ್ಲ, ಸಾಂಬಾರು ಮಾಡಿರೋದಿತ್ತು, ತರಕಾರಿ ಸಾಂಬಾರು. ಸೊ ರೈಸ್ ಮಾತ್ರ ಮಾಡ್ಕೊಂಡ್ವಿ. ಅವಳು ಸ್ವಲ್ಪ ಊಟ ಬೇಡ ಬೇಡ ಅಂತಲೇ ಅಳ್ತಾ ಇದ್ಲು. ಅವಳು ಸ್ವಲ್ಪ ಅನ್ನನ ಊಟ ಮಾಡಿದ್ಲು. ಸೊ ಇರಲಿ ಪರವಾಗಿಲ್ಲ ಅಂತ ಹೇಳಿಬಿಟ್ಟು ಅವಳು ಎಷ್ಟು ತಿಂತಾಳೆ ಅಷ್ಟೇ ತಿನ್ನಲಿ ಅಂತ ತಿನ್ನಿಸ್ಕೊಂಡೆ. ಇನ್ನು ಊಟ ತಿನ್ನಿಸಿದ ತಕ್ಷಣ ಸ್ನಾನ ಮಾಡಿಸೋದು ಬೇಡ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ಆಟ ಆಡಲಿ ಅಂತ ಹೊರಗಡೆ ಕರ್ಕೊಂಬಂದೆ. ನಮ್ಮ ಓನರ್ ಮನೆ ಗೊಂಬೆ ಇಟ್ಕೊಂಡು ಆಟ ಆಡ್ತಾ ಇದ್ಲು. ಸೊ ಆಟ ಆಡ್ತಾ ಇದ್ದಾಳಲ್ಲ, ಆಟ ಆಡ್ಕೊಳ್ಳಿ ಅಂತ ನಾನು ಸ್ವಲ್ಪ ಹೊತ್ತು ಕೂತ್ಕೊಂಡೆ. ಹಾಗೇನೆ ಆ ಗೊಂಬೆ ಹೆಸರೇನು ಅಂತ ಕೇಳಿದ್ರೆ ನೀವೇ ನೋಡಿ ಏನು ಹೇಳ್ತಾಳೆ.
ಹೆಸರಿದ್ರದ್ದು ಪಾಪುನ ಮತ್ತು ಗೊಂಬೆ ಅಂದೆ.
ಪಾಪು. ಪಾಪು ಪಾಪು ಪಾಪು.
ಪಾಪುನ ಊಟ ತಿಂತಾ?
ಹ್ಮ್ ಹ್ಮ್ ಮೂರು ಗುತ್ತೆ.
ಎಷ್ಟು ಊಟ ತಿನ್ ಎಷ್ಟು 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 ಕೊಡ್ತು?
ಆಗುತ್ಕೊತೀನಿ.
ಅಷ್ಟು ಕೊಟ್ಟ?
ಹ್ಮ್
ಹ್ಞೂ, ಆಮೇಲೆ ಏನಂತು?
ಅದು ಕಾಯಿ ಮಾಡ್ಬಿಟ್ಟು ಹಿಂಗೆ ಹಿಂಗೆ ಬಂದೆ ನಾನು ಕೊಟ್ಟಿದ್ದಕ್ಕೆ ಕೊಟ್ಟೆ. ಅಲ್ಲಿ ಅಲ್ಲಿ
ಏನು ಬಂದಿತ್ತು?
ಬಟರ್ಫ್ಲೈ ಬರ್ತಿತ್ತು.
ಹೆಂಗೋಗುತ್ತೆ ಬಟರ್ಫ್ಲೈ?
ಬಟರ್ಫ್ಲೈ ಬಂತು ಅಂತ ಹೇಳಿಬಿಟ್ಟು ತೋರಿಸ್ತಾ ಇದ್ಲು. ಸೊ ಹಾಗೇನೆ ಆಟ ಆಡ್ತಾ ಆಟ ಆಡ್ತಾ ಅಲ್ಲಿ ಒಂದು ಬೆಲ್ಟ್ ಬಿದ್ದಿತ್ತು. ಆ ಬೆಲ್ಟ್ನ ತೊಗೊಂಡು ಈಗ ಮದುವೆಗಳಲ್ಲೆಲ್ಲ ಡಾಬ್ ಹಾಕೊತೀವಲ್ವ, ಸೊ ಆ ರೀತಿ ಹಾಕೊಡು ಅಂತ ಬಂದ್ಲು.
ಏಯ್ ಏಯ್ ಏಯ್,
ಯಾಕೆ ಅಂತ ಕೇಳಿದ್ರೆ ನಾನು ಮದುವೆಗೆ ಹೋಗಬೇಕು ಹಾಕೊಡಿ ಅಂದ್ಲು.
ಗೊತ್ತಿನ ಕಕ್ಕೊಡೆ, ಮವೆ ಗೊತ್ತಿನ ಕಕ್ಕೊಡೆ.
ಹಾಂ,
ಇನ್ನೂ ರೆಡಿ ಆಗ್ತಿದ್ದೀನಿ.
ಇನ್ನೂ ರೆಡಿ ಆಯ್ತಾಯಿದ್ದೀರಾ?
ತುದಿ ಕಟ್ಟಿ ಫಸ್ಟ್ ಇಲ್ಲಿ ಇಲ್ಲಿ ತುದಿ ಕಟ್ಟು.
ನಾನು ಬೆಲ್ಟ್ನ ಹಾಕ್ಕೊಟ್ಟೆ, ಅದು ಡಾಬು ಅವಳಿಗೆ. ಇವಾಗ ಅಲ್ಲಿ ಗೋಡೆ ಹತ್ರ ನಿಂತ್ಕೊಂಡು ಮೇಕಪ್ ಮಾಡ್ಕೊತಾ ಇದ್ದಾಳೆ ನೋಡಿ, ಅಲ್ಲಿ ಹೇಗೆ ಮಾಡ್ಕೊತಾ ಇದ್ದಾಳೆ ಅಂತ. ಮಕ್ಳ ಜೊತೆ ನಾವು ಮಕ್ಕಳಾಗ್ಬಿಡ್ತೀವಿ ಅವ್ರುಗಳು ಆಟ ಆಡೋದನ್ನು ನೋಡಿಕೊಂಡು. ಸೊ ಅವಳು ರೆಡಿಯಾಗಿ ಬಂದೆ ಅಂತ ಹೇಳ್ಬಿಟ್ಟು ಅಮ್ಮ ನಾನು ಮದುವೆಗೆ ಹೋಗಿ ಬರ್ತೀನಿ ಅಂತ ಬಾಯ್ ಮಾಡಿ ಹೋಗ್ತಾ ಇದ್ಲು. ನಾನಿದ್ದವಳು ನಿನ್ನ ಪಾಪ ತೊಗೊಂಡು ಹೋಗಲ್ವಾ ಅಂದೆ, ಓಡ್ ಬಂದು ತಗೊಂಡು ಹೋದ್ಲು. ಮತ್ತೆ ಕೇಳಿದ್ರೆ ಎಲ್ಲಿಗೆ ಹೋಗ್ತಿದ್ದೀಯ ಅಂತ, ಮದುವೆಗೆ ಹೋಗ್ತಾ ಇದ್ದೀನಿ ಅಂತ ಅಂದ್ಲು. ಅಷ್ಟರೊಳಗೆ ನಿಮ್ಮ ಪಾಪು ಹೆಸ್ರೇನು ಹೇಳ್ಬಿಟ್ಟು ಹೋಗ್ಬೇಕು, ಇಲ್ಲಾಂದರೆ ಹೋಗೋ ಹಾಗಿಲ್ಲ ಅಂತ ಅಂದೆ. ನೋಡಿ ಏನೇನಂತ ಹೆಸ್ರು ಹೇಳ್ತಾಳೆ.
ಪಾಪು ಹೆಸ್ರೇನು?
ಸಂದೇಶ.
ಸಂದೇಶ ಯಾರು?
ಇವು ರಿಂಜಿತ್ತು ಇವನು ಇವನು ರಿಂಜಿತ್ತು.
ಹಾಂ, ರಿಂಜಿತ್ತು.
ಹ್ಞೂ
ನೀವೇ ಇಟ್ಟಿದ್ದ ಹೆಸರು?
ರಿಂಜಿತ್ತು.
ಛೀ, ಚೆನ್ನಾಗಿಲ್ಲ.
ಮತ್ತೆ ಉಯ್ ಜಗಳು.
ಸಂದೇಶ ಅಂದರೆ ಅವ್ರ ಅಪ್ಪನ ಹೆಸರು, ಅವ್ರ ಅಪ್ಪನ ಹೆಸರನ್ನೇ ಆ ಪಾಪುಗೆ ಇಟ್ಕೊಂಡಿದ್ದಾಳೆ. ಇನ್ನೊಬ್ಬರು ರಿಂಜಿತ್ ಯಾರು ಅಂತ ನನಗೂ ಗೊತ್ತಿಲ್ಲ, ಅವಳಿಗೆ ಒಂದು ಕ್ರಿಯೇಟಿವಿಟಿ ಹೆಸರು ಬಂದ್ಬಿಟ್ಟಿದೆ. ಸೊ ಹೇಳ್ಕೊಂಡು ಆಟ ಆಡ್ತಾ ಇದ್ಲು. ಅದೇ ಯಾತ್ರೆ ಹೋಗೋರೆಲ್ಲ ಇವಳು ಜೋರಾಗಿ ಒಂದು ಹಾಡು ಹೇಳ್ತಾ ಇದ್ಲು, ಅದನ್ನು ಕೇಳಿಸ್ಕೊಂಡು ನೋಡ್ಕೊಂಡು ನಗಾಡ್ಕೊಂಡು ಹೋಗ್ತಾ ಇದ್ರು. ಯಾವ ಹಾಡು ಅಂತ ಅಂದರೆ ಧರಣಿ ಮಂಡಲ ಮಧ್ಯದೊಳಗೆ, ಅದು ಅಂದರೆ ಅವಳಿಗೆ ತುಂಬಾ ಇಷ್ಟ. ನಾನು ಏನಿಲ್ಲ ಅಂದ್ರೆ ಅವಳಿಗೆ ಒಂಬತ್ತರಿಂದ ಹತ್ತು ತಿಂಗಳು ಟೈಮಲ್ಲಿ ನಾನು ಅವಳಿಗೆ ಆ ಒಂದು ಹಾಡನ್ನು ನಾನು ತೋರಿಸಿದ್ದು, ಗೋವಿನ ಹಾಡನ್ನು. ಆ ಒಂದು ಹಾಡು ಅಂದರೆ ಅವಳಿಗೆ ತುಂಬಾ ಇಷ್ಟ. ನಾನು ಹೇಳ್ಕೊಡ್ತಿದ್ದೆ, ನೀವು ಹೇಳ್ಬೇಡಿ ನಾನು ಹೇಳ್ತೀನಿ ಅಂತ ಹೇಗೆ ಹೇಳ್ತಿದ್ದಾಳೆ ನೋಡಿ.
ಧರಣಿ ಮಂಡಲ ಮಧ್ಯದೊಳಗೆ
ಅಲ್ಲಿ ಪಾದಯಾತ್ರೆ ಹೋಗ್ತಾ ಇದ್ದವರು ನೋಡಿ ನಗಾಡ್ಬಿಟ್ರು. ಅವಳಿಗೆ ಅಷ್ಟಕ್ಕೆ ಏನೋ ಒಂದು ನಾಚಿಕೆ ಆದಂಗೆ ಆಗ್ಬಿಡ್ತು. ಹಾಗೇ ಮರ್ತೋಯ್ತು ಅನಿಸುತ್ತೆ. ಹಾಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಬಂದ್ಲು. ಸೊ ಇನ್ನೇನು ಆಟ ಆಡಿದ್ದೀವಿ ಆಯ್ತಲ್ಲ ಅಂತ ಹೇಳಿಬಿಟ್ಟು ನಾನು ಸ್ನಾನ ಮಾಡೋದಕ್ಕೆ ಅಂತ ಒಳಗಡೆ ಕರ್ಕೊಂಡೋದೆ. ಸ್ನಾನ ಮಾಡಿಸಿ ಮಲಗ್ಸೋಣ ಅಂತ ಹೋದರೆ ನನಗೆ ನಿದ್ದೆನೇ ಬರ್ತಾ ಇಲ್ಲ ಅಮ್ಮ ಅಂತ ಹೇಳಿಬಿಟ್ಟು ನನಗೆ ಹಿಂಗಂತಾಳೆ ನೋಡಿ.
ನಿದ್ದೆ ಬರ್ತಿಲ್ಲ, ಮಂಗಿಸ್ಬೇಡಿ. ನನ್ನ ಮೇಲೆ ಮಂಕೊಳ್ಳೋದು ಇವಾಗಲ್ಲ,
ಈಗ ಮಲ್ಕೋಬೇಕು ಮಕ್ಕಳು.
ಮಂಕೊಳ್ಳೋದು
ನಿದ್ದೆ ಬಂದ್ರೂ ಮಲಗೋದಕ್ಕೆ ಅವಳಿಗೆ ಇಷ್ಟನೇ ಇರಲಿಲ್ಲ, ಆಟ ಆಡಬೇಕು ಅಂತಲೇ ಅನ್ಕೊತಾ ಇದ್ಲು.
ಮಲಗಬೇಕು ಬಂಗಾರಿ.
ಅದು ಹೇಗೆ ರಿಕ್ವೆಸ್ಟ್ ಮಾಡ್ತಾಳೆ ನೋಡಿ ಫ್ರೆಂಡ್ಸ್, ಐದು ನಿಮಿಷ ಆಟ ಆಡ್ಕೊ ಬರ್ತೀನಿ ಅಮ್ಮ ಪ್ಲೀಸ್ ಅಂತ ರಿಕ್ವೆಸ್ಟ್
ಮಂಕಲ್ಲ.
ಐಲೈನರ್ ಹಚ್ಕೊಡ್ತೀನಿ.
ಮಾಡ್ತಾಳೆ ನೋಡಿ ಹೇಗೆ ರಿಕ್ವೆಸ್ಟ್ ಮಾಡ್ತಾಳೆ ಅಂತ.
ಪ್ಲೀಸ್ ಸ್ವಲ್ಪ ಆಟಾಕ್ ಬರ್ತೀನಿ
ಎಷ್ಟು ಆಟ ಆಡ್ತೀರಾ?
ಅಂತ ಆಟಾಡ್ತೀನಿ.
ಬೇಡ, ಇವಾಗ ಮಲಗಬೇಕು, ಟೈಮ್ ಆಗಿದೆ. ಆಚೆ ಹೋಗ್ತೀನಿ ಆಟ ಆಡ್ಕೊ ಬರ್ತೀನಿ ಅಂತ ಹೇಳ್ತಾ ಇದ್ಲು. ಇನ್ನು ಆಚೆ ಕಳಿಸಿದ್ರೆ ಮತ್ತೆ ನಿದ್ದೆ ಹೋಗ್ಬಿಡುತ್ತೆ, ನೈಟು ಬೇಗ ಮಲಗ್ತಾಳೆ ಅಂತ ಹೇಳ್ಬಿಟ್ಟು ನಾನು ಅಜ್ಜಿ ಕೊಟ್ಟಿರೋ ತಂಬಿಟ್ಟಿದೆ ಬಾ ತಿನ್ನೋಣ ಅಂತ ಹೇಳ್ಬಿಟ್ಟು ಕೂರಿಸ್ಕೊಂಡು ಟೊಮ್ಟನ ಚೆಚ್ಕೊಂಡು ತಿಂತಾಯಿದ್ವಿ. ಹುರಕ್ಕಿ ಟೊಮ್ಟ ಆಗಿರೋದ್ರಿಂದ ಚೆಚ್ಕೊಂಡು ತಿನ್ನಬೇಕಾಗುತ್ತೆ, ಅದು ಮೆತ್ತಗಿರೋದಿಲ್ಲ, ಸ್ವಲ್ಪ ಗಟ್ಟಿಯಾಗಿರುತ್ತೆ. ನನ್ನ ಮಗಳಿಗೂ ಒಂದು ಸ್ವಲ್ಪ ಕೊಟ್ಟೆ. ಅವಳೇನು ಜಾಸ್ತಿ ತಿನ್ನಲ್ಲ, ಒಂದು ಚೂರು ಇಸ್ಕೊಂಡಿರೋದ್ರಲ್ಲೂ ನನಗೆ ವಾಪಸ್ ಕೊಡ್ತಾಳೆ. ನಾನು ಮಾತ್ರ ತಿಂದೆ, ನನಗಿಷ್ಟ ಊರಕ್ಕಿ ಟೊಮ್ಟ ಅಂತ ಅಂದರೆ. ಟೊಮ್ಟ ಎಲ್ಲ ತಿಂದ್ವಿ. ಅಷ್ಟರೊಳಗೆ ಅವಳ ಕೈಗೆ ಒಂದು ಕೋಲು ಸಿಕ್ತು. ನನಗೆ ನೋಡಿ ಹೇಗೆ ಪಾಠ ಹೇಳ್ಕೊಡ್ತಿದ್ದಾಳೆ ಅಂತ ಕೈಗೆಲ್ಲ ಹಿಡ್ಕೊಂಡು ಹೊಡಿತಿದ್ದಾಳೆ ನೋಡಿ, ಹಾಗೇನೆ ಏನು ಮಾಡ್ತಿದ್ದಾಳೆ ಅಂತ.
ಯಾಕವ್ವ ಯಾಕೊಳ್ಗೆ ತಪ್ಪು ಮಾಡಿ ಕೆಲಸ ಮಾಡ್ತೀಯಾ ಮಾಡ್ತೀಯಾ ತಪ್ಪು ಮಾಡಿ ಕೆಲಸ ಮಾಡ್ತೀಯಾ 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 ತಪ್ಪು ಮಾಡಿ ಕೆಲಸ ಮಾಡ್ತೀಯಾ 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 ಅವಳು ದೂಕಿ ಸರಿಯಾಗಿ ದೂಕ್ಬಿಟ್ಟು ಸರಿಯಾಗಿ ದೂಕ್ತೀಯಾ ದೂಕ್ತೀಯಾ ಅಂತ ಅಯ್ಯೋ ಇದು ಮಾಡ್ತಿಲ್ಲ.
ಇಲ್ಲ ಇಲ್ಲ ಇಲ್ಲ.
ದೋಸೆ ಪಲಾವ ಆಮೇಲೆ ರಬ್ಬು ಮಾಡ್ಬಿಟ್ಲು.
ಯಪ್ಪ ಯಪ್ಪ ಯಪ್ಪ,
ರಬ್ಬ ಒಂದು ಎರಡು ಹೇಳಕ್ಕೆ ನಂಗೆ ಗುಡ್ ಬೈಯ
ಗುಡ್ ಗರ್ಲ್.
ನಂಗೆ ಗುಡ್ಡು ತಾನೇ.
ಹ್ಞೂ ಹ್ಞೂ ನನಗೆ ಕ್ಲಾಸ್ ತೊಗೊಂಡಿದ್ದಾಳೆ, ಒಂದು ಎರಡು ಹೇಳ್ಕೊಡ್ತಿದ್ದಾಳಂತೆ, ನಾನು ಹೇಳ್ಬೇಕಂತೆ. ಸೊ ಇದೆಲ್ಲ ಆಗಿ ಸ್ವಲ್ಪ ಹೊತ್ತಿಗೆ ಮಲ್ಕೊಂಡ್ಲು. ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.